ಪೂಜ್ಯ ಆಲಂಗೂರು ಶ್ರೀನಿವಾಸನವರ ಹದಿನಾಲ್ಕನೇ ಪುಣ್ಯತಿಥಿಯ ಅಂಗವಾಗಿ ಇವತ್ತು ವಿಕ್ಕಿ ಬಾಲ್ ಟೂರ್ನಮೆಂಟನ್ನು, ಕ್ರಿಕೆಟ್ ಟೂರ್ನಮೆಂಟನ್ನು, ವಿಲ್ಸನ್ ಬಾಲ್ ಟೂರ್ನಮೆಂಟನ್ನು ಮೂರು ದಿವಸದಿಂದ ಏನು ಇಪ್ಪತ್ತೇಳು ಟೀಮ್ಗಳು ಬಂದಿತ್ತು, ಎಲ್ಲರೂ ಒಂದು ಒಂದೇ ಒಂದು ಪ್ರಾಬ್ಲಮ್ ಇಲ್ದಿರ ಅಚ್ಚುಕಟ್ಟಾಗಿ ಆಡಿ ಇವತ್ತು ಪ್ರಥಮ, ದ್ವಿತೀಯ, ತೃತೀಯ, ನಾಲ್ಕನೇ ಸ್ಥಾನಕ್ಕೆ ಗೆದ್ದು ಬಂದಂಥವರಿಗೆ ಇವತ್ತು ಈ ವೇದಿಕೆಯಲ್ಲಿ ನಾನು ಒಂದ್ಸಲಿ ನಾವು ಮುಳಬಾಗಿಲಿಂದ ಒಂದು ಬೆಂಗಳೂರಿಗೆ ಹೋದೆವು. ಅವಾಗ ಮುನ್ಸಾಮನವರು ಕಾಡುಗೋಡಿಯಲ್ಲಿ ಕಾರ್ಪೊರೇಟ್ ಆಗಿದ್ದರು. ಆಫೀಸ್ಗೆ ಹೋದಾಗ ಇರಲಿಲ್ಲ. ಆಮೇಲೆ ಬರೋ ಬಂದರು, ಏನಪ್ಪ ಮುಳಬಾಗಿಲಿಂದ ಬಂದಿರೋದು ಅಂತ ಕೇಳಿದ್ರು. ಆವಾಗ ಹೇಳಿದ್ದು ನಾವು ಈ ಥರ ನಮ್ಮ ಆಲಂಗೂರು ಸಿನ್ನವರ ಹೆಸರಿನಲ್ಲಿ ಕಬಡ್ಡಿ ಆಡಿಸ್ಬೇಕು ಅಂತ ನಾವು ಬಂದಿದ್ದೀವಿ, ಇಲ್ಲದ ನಮಗೆ ನೀವು ಅಧ್ಯಕ್ಷರಾಗಿದ್ದರಿಂದ ನಮ್ಗೆ ಸಹಕಾರ ಕೊಡಬೇಕು ಅಂತ ಹೇಳಿದಾಗ ಅವಾಗ ಅವರು ಅವರು ಈ ಆಫೀಸಲ್ಲೇ ನಮ್ಮ ಗುರುಗಳು ಫೋಟೋ ಹಾಕ್ಕೊಂಡಿದ್ರು. ನನಗೂ ಸನ್ಮಾನವನ್ನು ಮಾಡಿದ್ದಾರೆ ಅವರು ಮಿನಿಸ್ಟರ್ ಆಗಿದ್ದಾಗ. ಅದಕ್ಕೋಸ್ಕರ ನಂದು ಇದೆ, ತುಂಬ ವಿಜೃಂಭಣೆ ಆಡಿಸೋಣ ಅಂತ ಹೇಳ್ಬಿಟ್ಟು ಅವತ್ತು ಪ್ರೋ ಕಬಡ್ಡಿಯಲ್ಲಿ ಆಡತಕ್ಕಂಥವ್ರನ್ನೆಲ್ಲ ಅವಾಗ ನಮ್ಮ ರಘುಪತ್ತಣ್ಣವರು, ನಮ್ಮ ಶ್ಯಾಮೇಗೌಡರು, ಗೋವಿಂದ ಗೌಡರು, ಮತ್ತು ನಮ್ಮ ಲಕ್ಷ್ಮೀನಾರಾಯಣ ಜೆ ಸಿ ಬಿ ಅಲ್ಲಿ ಓಡಿಸೋಕ್ಕೆ ಹ್ಞೂ ಈಗ ಇನ್ನೂ ತುಂಬ ಅಭಿಮಾನಿಗಳೆಲ್ಲರೂ ಸೇರಿಕೊಂಡು ಅವತ್ತು ಅವತ್ತು ನೋಟ್ ಬ್ಯಾನ್ ಇತ್ತು. ಒಂದು ಲಕ್ಷ ರೂಪಾಯಿ ಪ್ರಥಮ ಬಹುಮಾನ ಇಟ್ಟಿದ್ರು. ಎಲ್ಲರೂ ಹೆಂಗ ಇತ್ತು ಅಂತ ಹೇಳಿದ್ರಲ್ಲಿ ಸ್ಟೇಟು ಅಲ್ಲಿ ನಡೆಯಲ್ಲ, ಬೆಂಗಳೂರಲ್ಲಿ ಹದಿನೈದರಿಂದ ಹದಿನಾರು ಸಾವಿರ ಪೇಪರ್ ಅವರು ಬರೆದಿದ್ರೆಲ್ಲ, ಹದಿನಾರು ಸಾವಿರಕ್ಕಿಂತ ಜನ ವೀಕ್ಷಕರು ಬಂದು ನೋಡಿದ್ದಾರೆ ಅಂತ. ಆ ಥರ ಇನ್ನು ಮುಂದಿನ, ಯಾಕೆಂದರೆ ಹದಿನೈದನೇ ವರ್ಷ ಪುಣ್ಯಸ್ಥಿತಿಯನ್ನು ಎಲ್ಲರೂ ಸಹಕಾರದಿಂದ ಇದೇ ಥರ ಅವ್ರ ಹೆಸರಿನಲ್ಲಿ ಮಾಡಲಿಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು ಅಂತ ಇಲ್ಲಿ ಬಂದಿರತಕ್ಕಂಥವ್ರನ್ನೆಲ್ಲ ಬೇಡ್ಕೊಳ್ಳುತ್ತಾ, ಈ ಈ ಟೂರ್ನಮೆಂಟ್ಗೆ ಬಂದಿರತಕ್ಕಂಥ ನಾಯಕರು, ಪತ್ರಕರ್ತರು, ನಮ್ಮ ಕ್ರೀಡಾ ಅಭಿಮಾನಿಗಳು, ಹಾಂ ನಮ್ಮ ಆಲಂಗೂರು ಶ್ರೀನಿವಾಸರದ್ದು ಒಂದು ವಿಗ್ರಹ ಮಾಡಿಕೊಟ್ಟು ಅದನ್ನು ಅಲ್ಲಿ ಪಬ್ಲಿಕ್ಕಲ್ಲಿ ಇಡಬಾರ್ದು ಅಂತ ಕೆಲವು ಇದು ಇದಾದಾಗ ನಮ್ಮ ಎಚ್ ನಾಗೇಶ್ ಅವರು ಸಚಿವರಾಗಿದ್ದಾಗ ಸ್ವಂತ ಕೈಯಿಂದ ದುಡ್ಡು ಕೊಟ್ಟು ಕೆಂಪೇಗೌಡರಿಗೂ ಮತ್ತು ಆಲಂಗೂರು ಶ್ರೀನಿವಾಸರು ಇಬ್ಬರಿಗೂ ಅಲ್ಲಿ ಅನುವು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಈ ಕ ಕ್ರೀಡಾಕೂಟ ಪರವಾಗಿ ಅವರ ಹದಿನಾಲ್ಕನೇ ಪುಣ್ಯದ ಪರವಾಗಿ ಅವರಿಗೆ ವಂದನೆಗಳನ್ನ ಹೇಳುತ್ತಾ, ಈ ಟೂರ್ನಮೆಂಟ್ ಬಂದವರಿಗೆ ವಂದಿಸ್ತಾ, ಈ ನಾಲ್ಕು ಮಾತು ನನ್ನ ಅವಕಾಶ ಕೊಟ್ಟಂಥವ್ರಿಗೆ ವಂದಿಸುತ್ತಾ, ಜೈ ಹಿಂದ್, ಜೈ ಕನ್ನಡ ಮಾತೆ, ಜೈ ಆಲಂಗೂರು ಶ್ರೀನಿವಾಸ್.